ಎಲ್ಲಾರ್ಗು ಮಹಿಳೆ ಸ್ತ್ರೀ ಶಕ್ತಿ ಮಹಿಳೆಯರಿಗೆ ಫ್ರೀ ಫ್ರೀ ಅನ್ಬಿಟ್ರೆ ಅವ್ರು ಫ್ರೀ ಫ್ರೀ ಅಂತಾನೆ ಕುಡ್ಕೊಂಡ್ ಕುಡ್ಕೊಂಡ್ ಹಿಂಗ್ ಓಡಾಯ್ತಾ ಇರ್ತಾರೆ. ಯಾವ್ದು ಇಲ್ಲ ಪ್ರಯೋಜನ. ಏನ್ ಪ್ರಯೋಜನ ಮಾಡ್ತಾ ಇದ್ದೀರಾ?
ಯಾರು ಹೇಳಿದ್ದಾರೆ ಇವ್ರಿಗೆ? ಇವ್ರು ಅಧಿಕಾರದ ಆಸೆಗೋಸ್ಕರ, ಕುರ್ಚಿ ಆಸೆಗೋಸ್ಕರ ಮಾಡಿರೋದು ಅಷ್ಟೇ. ಹೆಂಗಸರು ಮಾತ್ರ ಕೊಟ್ಟರು, ಗಂಡಸ್ರು ಏನ್ ಮಾಡಿದ್ವಿ? ಗಂಡಸ್ರು ಏನ್ರಿ ಮಾಡಿದ್ವಿ? ಹಾಗಾದ್ರೆ ಹೆಂಗಸರು ಮಾತ್ರ ಓಟ್ ಹಾಕಾರ, ಗಂಡಸರು ಓಟ್ ಹಾಕಿಲ್ವಾ? ಅಲ್ಲ, ಗಂಡಸರು ಓಟ್ ಹಾಕಿಲ್ಲ ಅಂದ್ರೆ ಇವರು ಅಧಿಕಾರ ಚಪ್ಟಿಗೆ ಇವ್ರು ಹೆಣ್ಣು ಮಕ್ಕಳು ಸಂಪಾದನೆ ಮಾಡ್ಕೊಳಕ್ಕೆ ಮಾಡಿ ಕಟ್ಕೊಳಕ್ ಮಾತ್ರ ಇರೋರ ಹೊರತು ದೇಶ ಉದ್ಧಾರ ಮಕ್ಕಳು ಯಾವ ಪಕ್ಷದವರು ಇಲ್ಲ.
ಅವ್ರು I P S I A S ಅಧಿಕಾರಿಗಳ ಇದನ್ನ ಹಿಡಿತವನ್ನೆಲ್ಲ ಇವ್ರು ತಾಂಡಾರೆ, ಅವ್ರಿಗೆ ಅಧಿಕಾರ ಕೊಟ್ಟಿಲ್ಲ. ಕಾರಣ ಏನಂತಂದ್ರೆ ಹಣ ಲೂಟಿ ಹೊಡಿತಕ್ಕಂಥದ್ದೇ ಆಗಿದೆ. Totally administration totally wrong. ಇವ್ರನ್ನ ಯಾರು ಫ್ರೀ ಅಕ್ಕಿ ಕೊಟ್ರೆ ಅಥವಾ ಫ್ರೀ ಟಿಕೆಟ್ ಇಲ್ದಲೆ ಬಸ್ ಇಲ್ದಲೆ ಓಡಾಡ್ಬಿಟ್ರೆ ಅವ್ರು ಜನ ಉದ್ಧಾರ ಆಗಲ್ಲ. ಓಟ್ ಕಿತ್ಕೊಳ್ಳೋಕೋಸ್ಕರ ಗಿಮಿಕಿಂಗ್ ಮಾಡಿರ್ತಕ್ಕಂಥ ಇದು ಟ್ರಿಕ್ಸ್ ಅದು. ಯಾವ ಎಮ್ ಎಲ್ ಎಗೂ ಹತ್ತು ರೂಪಾಯಿ ಗ್ರ್ಯಾಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಹಳ್ಳಿಗಳ ಕಡೆ ನೂರಾ ಬಟ್ಟೆ ಆಗಿದೆ. ಯಾವ ಎಮ್ ಎಲ್ ಎಗೂ ಸರಿಯಾಗಿ ಗ್ರ್ಯಾಂಟ್.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆಯಿಂದ ಕೇಂದ್ರ ಸರ್ಕಾರ ಜನರಿಗೆ ಜಿ ಎಸ್ ಟಿ ಅನ್ನ ಹಾಕೊಂಡು ಜಡಿತಾ ಇದ್ರೆ, ಇತ್ತ ರಾಜ್ಯ ಸರ್ಕಾರ ಬೆಲೆ ಏರಿಕೆಯ ಬಾಂಬನ್ನ ಜನರ ಬುಡಕ್ಕೆ ಇಡ್ತಾ ಇದೆ. ಈಗಾಗಲೇ ಗಮನಿಸ್ತಾ ಇದ್ದೀವಿ, ಪಂಚ ಗ್ಯಾರಂಟಿಯನ್ನ ಘೋಷಣೆ ಮಾಡಿದೆ. ಅದರಲ್ಲಿ ಒಂದು ಗ್ಯಾರಂಟಿ ಅಂದ್ರೆ shakti yojane ಅಥವಾ ಮಹಿಳೆಯರಿಗೆ ಬಸ್ನಲ್ಲಿ ಉಚಿತ ಪ್ರಯಾಣ. ಮಹಿಳೆಯರಿಗೆ ಇದರಿಂದ ಏನೋ ಯೂಸ್ ಆಗ್ತಾ ಇದೆ. ಆದ್ರೆ ಮತ್ತೊಂದು ಕಡೆಯಿಂದ ಇದೀಗ ರಾಜ್ಯ ಸರ್ಕಾರ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿದೆ, ಅದು ಕೂಡ ಶೇಕಡ ಹದಿನೈದರಷ್ಟು ನಾಲ್ಕು ನಿಗಮಗಳಲ್ಲಿ. ಹೀಗಾಗಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರ ಸಹಜವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ಈ ಫ್ರೀ ಬಸ್ನಿಂದ ಒಂದು ಕುಟುಂಬಕ್ಕೆ ಯಾವ ರೀತಿಯಾಗಿ ಹಾಗಾದ್ರೆ ಸಹಾಯವನ್ನ ಮಾಡ್ತಾ ಇದ್ದೀರಿ? ಹೌದು, ಒಂದು ಕುಟುಂಬದಲ್ಲಿ ಮಹಿಳೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿದಾಗ ಆ ಮಹಿಳೆಗೇನೋ ಆ ಟಿಕೆಟ್ನ ಆ ಕಾಸ್ಟ್ ಇರುತ್ತಲ್ಲ, ಅದು ಉಳಿತಾಯ ಆಯ್ತು. ಆದ್ರೆ ಅದೇ ಮನೆಯ ಪುರುಷ ಬಸ್ನಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಟಿಕೆಟ್ಗೆ ಶೇಕಡ ಹದಿನೈದರಷ್ಟು ಹೆಚ್ಚಿನ ದರವನ್ನ ಕೊಟ್ಟಾಗ ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಮಾಡದ ಹಾಗಾಯ್ತು. ಹಾಗಾದ್ರೆ ಈ ಫ್ರೀ ಬಸ್ ಎನ್ನುವಂತ ಯೋಜನೆ ಅಥವಾ shakti yojane ಕೇವಲ ಪ್ರಚಾರದ ಉದ್ದೇಶದಿಂದ ಮಾತ್ರ, ಇದರಿಂದ ಜನರಿಗೆ ಸಹಾಯ ಆಗ್ಲಿ ಎನ್ನುವಂತ ಯಾವ ಉದ್ದೇಶವೂ ಇಲ್ವಾ ಎನ್ನುವ ರೀತಿಯಲ್ಲಿ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯ ಸರ್ಕಾರ ಇಂಥದ್ದು ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ತು? ಇದೇ ಶಕ್ತಿ ಯೋಜನೆಯ ವಿಚಾರಕ್ಕೆ ಬರೋದಾದ್ರೆ ಒಟ್ಟು ನಾಲ್ಕು ಸಾರಿಗೆ ನಿಗಮ, K S R T C, B M T C, N W K R T C, K K R T C, ಈ ನಾಲ್ಕು ನಿಗಮಗಳಿಂದ ಹೆಚ್ಚು ಕಡಿಮೆ ಆರೂವರೆ ಸಾವಿರ ಕೋಟಿಯಷ್ಟು ಹಣವನ್ನ ರಾಜ್ಯ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಅಂದರೆ ಈ ನಾಲ್ಕು ನಿಗಮಗಳಿಗೆ ಅಷ್ಟು ಹಣವನ್ನ ರಾಜ್ಯ ಸರ್ಕಾರ ಕೊಡಬೇಕಾಗಿದೆ, ಆದ್ರೆ ಇಲ್ಲಿವರೆಗೆ ಕೊಟ್ಟಿಲ್ಲ. ಈಗಿನ ಆಡಳಿತ ಪಕ್ಷದವರ ವಾದ ಏನಪ್ಪಾ ಅಂದ್ರೆ, ಬಿಜೆಪಿಯವರ ಐದ್ ಸಾವಿರ ಕೋಟಿ ಸಾಲ ಮಾಡಿಟ್ಟು ಹೋಗ್ಬಿಟ್ಟಿದ್ರು, ಈ ಆ ಹೊರೆ ನಮ್ಮ ಮೇಲೆ ಬಿದ್ದಿದೆ ಅಂತ ಹೇಳಿ. ಈಗ ನಾಲ್ಕು ನಿಗಮಗಳಿಗೆ ಎರಡು ಸಾವಿರ ಕೋಟಿಯಷ್ಟು ಸಾಲ ಮಾಡುವಂತ ಅವಕಾಶವನ್ನ ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ. ಆದರೆ ಶಕ್ತಿ ಯೋಜನೆಗೆ ಹಣವನ್ನ ಸರಿದೂಗಿಸೋಕೆ ಸಾಧ್ಯ ಆಗ್ತಾ ಇಲ್ಲ.
ಒಂದು ತಿಂಗಳಿಗೆ ಬರೋಬ್ಬರಿ ನಾನೂರು ಕೋಟಿಯಷ್ಟು ಬೇಕಾಗುತ್ತೆ. ಒಂದು ವರ್ಷಕ್ಕೆ ಐದು ಸಾವಿರ ಕೋಟಿಯಷ್ಟು ಬೇಕಾಗುತ್ತೆ. ಹೀಗಾಗಿ ಇದೀಗ ಟಿಕೆಟ್ ದರ ಹೆಚ್ಚಳದ ಮೊರೆ ಹೋದ ಹಾಗೆ ಕಾಣಿಸ್ತಾ ಇದೆ. ಇದರಿಂದ ಎಷ್ಟು ಬರುತ್ತೆ ರಾಜ್ಯ ಸರ್ಕಾರಕ್ಕೆ ಅಂದ್ರೆ ತಿಂಗಳಿಗೆ ಹೆಚ್ಚು ಕಡಿಮೆ ಎಪ್ಪತ್ನಾಲ್ಕು ಕೋಟಿ, ಒಂದು ವರ್ಷಕ್ಕೆ ಒಂದು ಸಾವಿರ ಕೋಟಿಯಷ್ಟು ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ತುಂಬುತ್ತೆ. ಈ ಮೂಲಕ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸ್ ಮಾಡುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಇದಕ್ಕೆ ಜನ ತಮ್ಮ ಸಿಟ್ಟನ್ನ ಹೊರಹಾಕ್ತಿದ್ದಾರೆ. ಸದ್ಯ ನಾನು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದೇನೆ. ಇಲ್ಲಿ ಬೆಂಗಳೂರಿನಲ್ಲಿ ವ್ಯಾಪ್ತಿಯಲ್ಲಿ ಓಡಾಡುವಂತವ್ರು ಇದ್ದಾರೆ, ಬೆಂಗಳೂರಿಂದ ಹೊರಗಡೆ ಓಡಾಡುವಂತವ್ರು ಇದ್ದಾರೆ. ಹಾಗಾದ್ರೆ ಜನ ಏನ್ ಹೇಳ್ತಾರೆ, ಜನರ ಅಭಿಪ್ರಾಯವನ್ನ ಕೇಳ್ತಾ ಹೋಗೋಣ ಬನ್ನಿ.
ಹೆಂಡ್ರ ಮಕ್ಕಳು ಸಂಪಾದನೆ ಮಾಡ್ಕೊಂಡು ಬಂದಿರೋ ಹೊರತು ದೇಶ ಉದ್ಧಾರ ಮಾಡೋ ಜನ ಯಾರು ಇಲ್ಲ. ರಾಜಕೀಯದವ್ರು ಇವಾಗ ಯಾರು ಇಲ್ಲ, ಅದೆಲ್ಲ ಹೋಯ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲಕ್ಕೆ. ಇವಾಗ ಯಾರು ಅಂತ ಸಾಚಗಳಿಲ್ಲ, ಎಲ್ಲಾ ಮಿಂಡ್ರು ಕೊಡ್ತಾರೆ ಬಿಟ್ಟಾಕಿ.
ಅಲ್ಲ, ಈಗ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ರಲ್ಲ, ಈಗ ಫ್ರೀ ಬಸ್ ಕೊಡ್ತಾ ಇದಾರೆ ಮಹಿಳೆಯರಿಗೇನೋ.
ಹ್ಮ್ ಫ್ರೀ ಕೊಡಂತ ಯಾರು ಹೇಳಿದ್ದಾರೆ ಇವ್ರಿಗೆ? ಇವ್ರು ಅಧಿಕಾರದ ಆಸೆಗೋಸ್ಕರ, ಕುರ್ಚಿ ಆಸೆಗೋಸ್ಕರ ಮಾಡಿರೋದು ಅಷ್ಟೇ. ಹೆಂಗಸ್ರು ಮಾತ್ರ ಕೊಟ್ರು, ಗಂಡಸ್ರು ಏನ್ ಮಾಡಿದ್ವಿ? ಗಂಡಸ್ರು ಏನ್ರಿ ಮಾಡಿದ್ವಿ? ಹಾಗಾದ್ರೆ ಹೆಂಗಸ್ರು ಮಾತ್ರ ಓಟ್ ಹಾಕಾರ, ಗಂಡಸ್ರು ಓಟ್ ಹಾಕಿಲ್ವಾ? ಅಲ್ಲ, ಗಂಡಸ್ರು ಓಟ್ ಹಾಕಿಲ್ವನ್ರಿ? ಇವರು ಅಧಿಕಾರ ಸೆಪ್ಟಿಗೆ ಇವ್ರು ಹೆಂಡ್ರ ಮಕ್ಕಳು ಸಂಪಾದನೆ ಮಾಡ್ಕೊಳಕ್ಕೆ ಮಾಡಿ ಕಟ್ಕೊಳಕ್ ಮಾತ್ರ ಇರೋರ ಹೊರತು ದೇಶ ಉದ್ಧಾರ ನನ್ನ ಮಕ್ಕಳು ಯಾವ ಪಕ್ಷದವರು ಇಲ್ಲ. ಎಲ್ಲ ಕಳ್ರೆ, ಹ್ಮ್ ಎಲ್ಲ ಕಳ್ರೆ. ಹ್ಮ್
ಈಗ ಫ್ರೀ ಕೊಟ್ಟು ಪ್ರಯೋಜನ ಇಲ್ಲ. ಒಂದು ಕುಟುಂಬ ಅಂದ್ರೆ ಮಹಿಳೆಯರಿಗೆ ಫ್ರೀ, ಬಟ್ ಅವ್ರ ಪುರುಷರು ಓಡ್ಬೇಕಾ ಜಾಸ್ತಿ.
ಪ್ರಯೋಜನ ಇಲ್ಲ. ದೇಶದ ಜನಗಳನ್ನ ದೇಶದ ಜನಗಳನ್ನ ಸೋಂಬೇರಿ ಮಾಡಿ ಇಟ್ಬಿಟ್ರು. ಅರ್ಥ ಆಯ್ತಾ? ಹಳ್ಳಿಲಿ ಗೇಯರಿಲ್ಲ. ಹಳ್ಳಿ ಕೆಲಸ ಇನ್ನೊಂದು ಐದು ವರ್ಷ ಹೋದ್ರೆ ತಿನ್ನಕ್ ಕುಡ್ಸಿ ಹಾಕಲ್ಲ, ಮನ್ಸರು ಮನ್ಸರೇ ಹೊಡ್ಕೊ ತಿನ್ನೋ ಅಂತ ಕಾಲ ಬರುತ್ತೆ ಅಷ್ಟೇ. ಇವರು ಬರೇ ಸುಳ್ಳೆ ಸುಳ್ಳು ಅಂದ್ರೆ ಹುಟ್ಟು ಸುಳ್ಳುಗಾರರು ಇವರು, ಬೇರೆ ಯಾರು ಇಲ್ಲ.
ಓಕೆ ಮೇಡಮ್, ಈಗ ಒಂದು ಫ್ಯಾಮಿಲಿಗೆ ಫ್ರೀ ಬಸ್ ಇಂದ ಪ್ರಯೋಜನ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಈಗ ನೀವು ಫ್ರೀಯಾಗಿ ಓಡಾಡ್ತೀರಿ, ಅದೇ ನಿಮ್ಮ ಮನೇಲಿ ಗಂಡಸರಿದ್ರೆ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಕೊಟ್ಟು ಓಡಾಡ್ಬೇಕು. ಏನಂತೀರಿ?
ಫಸ್ಟ್ ಆಫ್ ಆಲ್ ನಿಮ್ಮ ಚಾನೆಲ್ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ನಡೆಸ್ತಾ ಇದ್ದೀರಾ.
Thank you, thank you, thank you.
We are very happy. ತುಂಬ ಚೆನ್ನಾಗಿದೆ. Every day we will see, ಅಂದರೆ ದಿನಾಗ್ಲೂ ನಿಮ್ಮ ಚಾನೆಲ್ ನೋಡ್ತೀವಿ. ನಾವು ಇಲ್ಲೇ ವರ್ಕ್ ಮಾಡೋದು, ಸ್ಕೂಲ್ ಟೀಚರು. ಸೊ ನೀವು ಕೇಳಿದ ಕ್ವೆಶನ್ಗೆ ನನಗೆ ಏನು ಆನ್ಸರ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದು that is not useful. First of all ಇವರು ಪ್ರತಿ ಒಂದು ರೋಡ್ ನೋಡಬೇಕು. ಯಾವ ಒಬ್ಬ ಇವ್ರು ಇದಾರಲ್ಲ ಈ ಎಲೆಕ್ಟೆಡ್ ಮೆಂಬರು ಯಾರಿರ್ಬೋದು, ಸಿ ಎಂ ಒಂದ್ಸಲಿ ರೋಡ್ಗಳು ನೋಡ್ಬೇಕು ಹೆಂಗಿದೆ ಅಂತ. ಎಷ್ಟು ಕಷ್ಟ ಆಗ್ತಿದೆ ಸರ್ ರೋಡಲ್ಲಿ. ಟೂ ವೀಲರ್ ಓಡ್ಸೋಕ್ಕಾಗದೆ ಬಸ್ಸಲ್ಲಿ ಬಂದಿದ್ದೀನಿ, ಕಾರಲ್ಲಂತೂ ಹೋಗೋಕ್ಕೆ ಆಗಲ್ಲ, ಆ ಥರ ಇದೆ. ತುಂಬ ಪ್ರಾಬ್ಲಮ್ ಆಗ್ತಿದೆ. ರೋಡ್ಗಳು ಫಸ್ಟು ದಯವಿಟ್ಟು ಮಾಡೋಕೆ ಹೇಳಿ. ಆಮೇಲೆ ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಅವರು ಯಾರ್ಯಾರು ಎಲ್ಲೆಲ್ಲಿ ಎಲೆಕ್ಟ್ ಆಗಿದ್ದಾರೋ ಪ್ರತಿಯೊಂದು ಇದರಲ್ಲೂ ಒಬ್ಬೊಬ್ರು ನೇಣು ಹಾಕೊಂಡು ಸತ್ತೋಗ್ತಾ ಇದ್ದಾರೆ. ಅವ್ರ ಮನೆಗಳವ್ರು ಏನಾಗೋದು ಸರ್ ಪಾಪ, ಅವ್ರ ಗತಿ ಏನಾಗುತ್ತೆ? ಚಾನೆಲ್ಗಳವರು ಪಾಪ ಅವ್ರ ಮನೆಗಳವ್ರನ್ನ ಹೋಗಿ ಫಸ್ಟ್ ಮಾತಾಡಿಸ್ಬೇಕು. ಚಾನೆಲ್ಗಳವ್ರು ಮಾಡ್ಬೇಕಾಗಿರೋದು ಏನಂದ್ರೆ, ಯಾರ್ಯಾರ ಮನೇಲಿ ಯಾರ್ಯಾರು ಸತ್ತೋಗಿದಾರೋ ನೇಣು ಹಾಕೊಂಡು ಅವ್ರ ಮನೆಗೆ ಹೋಗಿ ಫಸ್ಟ್ ಒಂದು ನ್ಯೂಸ್ ಮಾಡಬೇಕು.
ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಆಮೇಲೆ ಸಿ ಎಂ ಅವ್ರ ಹತ್ರ ಮಾತಾಡ್ಬೇಕು. ಇದಕ್ಕೇನು ಆನ್ಸರ್ ಮಾಡ್ತೀರಾ ಸರ್ ನೀವು? ಇಷ್ಟು ಜನ ಸತ್ತೋಗಿದಾರಲ್ಲ ನೇಣು ಹಾಕೊಂಡು, ಅವ್ರ ಮನೆಯವ್ರ ಗತಿ ಏನಾಗುತ್ತೆ? ನೀವು ಫಸ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಕೇಳಬೇಕು. ಬೇರೆ ಎಲ್ಲ ಆಮೇಲೆ ಬಿಡಕ್ಕೆ ಹೇಳಿ. ಅವ್ರು ಅಷ್ಟು ಜನ ನೇಣು ಹಾಕೊಂಡು ಸತ್ತೋಗಿದಾರಲ್ವಾ, ಸಿ ಎಂ ಅವ್ರು ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಏನಾಗ್ತಿದೆ ನಮ್ಮ ದೇಶದಲ್ಲಿ? ನಾನು ಎಷ್ಟು ದುಡ್ಡು ತಗೊಂಡು ತಿಂದರೂ ಕೂಡ ನನಗೆ ಅನ್ನನೇ ತಿನ್ಬೇಕು ಲಾಸ್ಟಿಗೆ. ಒಳ್ಳೆ ಹೆಸರು Siddaramaiah ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ರು, ಆದ್ರೆ ಹೋಗೋ ಟೈಮಲ್ಲಿ ಅನ್ಯಾಯ ಆಗಿ ವೇಸ್ಟ್ ಕೆಟ್ಟ ಹೆಸರು ತಗೊಂಡು ಹೋಗ್ತಾ ಇದ್ದಾರೆ.
ನೀವು ಟೀಚರ್ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಒಂದ್ ಕಡೆಯಿಂದ ನೆಟ್ಟಗೊಂದು ಪರೀಕ್ಷೆ ನಡ್ಸಕ್ ಆಗ್ತಾ ಇಲ್ಲ ಕೆ ಪಿ ಎಸ್ ಸಿಗೆ, ಯಾವ ಪರೀಕ್ಷೆ ನೋಡಿದ್ರು ಎಡವಟ್ಟು. ಮತ್ತೊಂದು ಕಡೆಯಿಂದ ನೀರಿನ ರೇಟ್ ಜಾಸ್ತಿ, ಹಾಲಿನ ರೇಟ್ ಜಾಸ್ತಿ, ಟಿಕೆಟ್ ರೇಟ್ ಜಾಸ್ತಿ, ಇನ್ನು ಯಾವ್ದಾವ್ದು ಲಿಸ್ಟ್ ಅಲ್ಲಿ ಇದೆಯೋ ಗೊತ್ತಿಲ್ಲ. ಏನು ಪ್ರಯೋಜನ ಅನ್ಸುತ್ತೆ
ಸರ್? ಇದಕ್ಕಂತೂ ಆನ್ಸರೇ ಮಾಡೋಕ್ಕಾಗಲ್ಲ. ನಮ್ಮ ಎಜುಕೇಶನ್ ಮಿನಿಸ್ಟ್ರು ಅಂತ ಯಾರನ್ನ ಹೇಳ್ತಾ ಇದೀವಿ, ಅವರು ಎಷ್ಟು ಎಷ್ಟು ನೀಟಾಗಿ ಕೆಲಸ ಮಾಡ್ಬೋದಾಗಿತ್ತು ಅಂದ್ರೆ ಖಂಡಿತ ಒಂದು ಕೆಲಸನೂ ಕರೆಕ್ಟಾಗಿ ಅವ್ರು ಮಾಡಿಲ್ಲ. ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಒಂದೇ ಒಂದೇ ಒಂದು ಹಿಂಟ್ ಕೂಡ ಇಲ್ಲ ಸರ್. ಎಜುಕೇಶನ್ ಮಿನಿಸ್ಟ್ರ್ ಬಗ್ಗೆ ಮಾತಾಡೋಕೆ ಒಂದು ಹಿಂಟ್ ಇಲ್ಲ. ಅಷ್ಟು ಕೆಟ್ಟದಾಗಿ ನಡೆಸ್ತಾ ಇದ್ದಾರೆ, ಯಾವುದು ಸರಿಯಾಗಿ ನಡೆಸ್ತಾ ಇಲ್ಲ. ನನಗೆ ಬೇಕಾಗಿರೋದು ಇವತ್ತು ಮೇಯ್ನಾಗಿ ಪ್ರತಿಯೊಬ್ಬರಿಗೂ ಓಡಾಡಕ್ಕೆ ಮೇಯ್ನಾಗಿ ರೋಡ್ಸ್ ರೋಡ್ಸ್ ನೋಡ್ಬೇಕು ಇವರು, ಅದು ನೋಡಬೇಕು. ಎಜುಕೇಷನ್ ಲೆವೆಲಲ್ಲಂತೂ ವೇಸ್ಟು ಸರ್, ಎಲ್ಲ ಹಾಳಾಗೋಗಿದೆ. ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರೂ ಒಂದು ಕೆಲಸ ಇಲ್ಲ. At least B J P Congress ಅಂತ ನಾನು ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ನಾನು ಹೇಳ್ತಾ ಲೀಸ್ಟ್ಲಿ ಬಾದರ್ಡ್ ಅಂದಾಗ ಬಿ ಜೆ ಪಿ ಅವ್ರು ಇದ್ದಾಗ ಒಂದು ಆಫೀಸ್ಗೆ ಹೋದ್ರೆ ಎಲ್ಲಾದರೂ ಒಂದು ಕೂತ್ಕೊಳ್ಳೋಕೆ ಖುಷಿ ಆಗ್ತಿತ್ತು. ಇವತ್ತು ಹೋದ್ರೆ ವಾಸನೆ, ಗಲೀಜು, ಎಲ್ಲಿ ನೋಡಿದ್ರು ಧೂಳು, ಯಾವ ನೋಡ್ ರೋಡ್ ನೋಡಿದ್ರು ಉಗ್ದಿರ್ತಾರೆ, ಗಲೀಜು, ಯಾವುದು ನಡೀತಾ ಇಲ್ಲ ಸರಿಯಾಗಿ. ದಯವಿಟ್ಟು ಅವ್ರನ್ನ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ದಯವಿಟ್ಟು ಬಿಟ್ಟು ಕುರ್ಚಿನ ಹೋಗಿ ಸರ್. ಎಷ್ಟೋ ಜನ ಸಾಯ್ತಿದ್ದಾರೆ ನಿಮ್ಮಿಂದ, ಅದು ಬೇಡ. ನೀವು ಮುಖ್ಯಮಂತ್ರಿಗಳು ತುಂಬಾ ಒಳ್ಳೆ ಮುಖ್ಯಮಂತ್ರಿಗಳು, ಅವ್ರು ಒಳ್ಳೆ ಹೆಸರು ತಗೊಂಡು ಹೋದ್ರೆ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ. Thank you so much sir. ನಿಮ್ channel ತುಂಬಾ ಚೆನ್ನಾಗಿದೆ.
Okay, thank you thank you thank you sir. ಏನಂತೀರಿ, ಟಿಕೆಟ್ ರೇಟ್ ಜಾಸ್ತಿ?
ಟಿಕೆಟ್ ರೇಟ್ ಜಾಸ್ತಿ ಆಗಿರೋದ್ರಲ್ಲಿ ಈ ಗೌರ್ಮೆಂಟಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂತ ಇದೆಯಲ್ಲ, ಆಡಳಿತ ಅಂತಕ್ಕಂಥದ್ದು ಇದೆ. ಅದಕ್ಕೆ I A S officer, I P S officer ಇದ್ದಾರೆ. ಅವರು I P S I A S ಅಧಿಕಾರಿಗಳ ಇದನ್ನ ಹಿಡಿತವನ್ನ ಎಲ್ಲ ಇವ್ರು ತಾಂಡಾರೆ, ಅವ್ರಿಗೆ ಅಧಿಕಾರ ಕೊಟ್ಟಿಲ್ಲ. ಕಾರಣ ಏನಂತಂದ್ರೆ ಹಣ ಲೂಟಿ ಹೊಡಿತಕ್ಕಂಥದ್ದೇ ಆಗಿದೆ. ಟೋಟಲಿ ಅಡ್ಮಿನಿಸ್ಟ್ರೇಷನ್ ಟೋಟಲಿ ರಾಂಗು. ಇವ್ರನ್ನ ಯಾರನ್ನು ಫ್ರೀ ಅಕ್ಕಿ ಕೊಟ್ಟರೆ ಅಥವಾ ಫ್ರೀ ಟಿಕೆಟ್ ಇಲ್ದಲೆ ಬಸ್ ಇಲ್ದಲೆ ಓಡಾಡ್ಬಿಟ್ರೆ ಅವ್ರ ಜನ ಉದ್ಧಾರ ಆಗಲ್ಲ. ಓಟ್ ಕಿತ್ಕೊಳಕ್ ಹೋದ್ರೆ ಗಿಮಿಕ್ಕಿಂಗ್ ಮಾಡಿರ್ತಕ್ಕಂಥ ಇದು ಟ್ರಿಕ್ಸ್ ಅದು. ಯಾವ ಎಮ್ ಎಲ್ ಎಗೂ ಹತ್ತು ರೂಪಾಯಿ ಗ್ರ್ಯಾಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಹಳ್ಳಿಗಳ ಕಡೆ ನೂರಾ ಬಟ್ಟೆ ಆಗಿದೆ, ಯಾವ ಎಮ್ ಎಲ್ ಎಗೂ ಸರಿಯಾಗಿ ಗ್ರ್ಯಾಂಟ್ ಕೊಡ್ತಾ ಇಲ್ಲ. ಕಾರಣ ಏನಂತ ಅಂದರೆ ಇದು ಬದಿ ಇದೆಲ್ಲ ಅತಿ ಇತ್ತ ಇತ್ತ ಛಿದ್ರ ಆಗ್ಬಿಟ್ರೆ ಅಭಿವೃದ್ಧಿ ಕಾರ್ಯ ಎಲ್ಲಾಗುತ್ತೆ? ಏನೂ ಆಗ್ತಾ ಇಲ್ಲ. ಅಭಿವೃದ್ಧಿ ಕಾರ್ಯ, ನೀರಾವರಿ ಕಾರ್ಯಗಳ ನೀರಾವರಿ ಅಭಿವೃದ್ಧಿಗಳಾಗ್ತಾ ಇಲ್ಲ, ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇಲ್ಲ. ಇವ್ರನ್ನ ಇದೆಲ್ಲ ಕೂಡ ಯಾರ ಬಡವ್ರ ಮಕ್ಕಳಿಗೆ ಎಜುಕೇಷನ್ಗೋ ಅಥವಾ ಬಡವ್ರ ಬಗ್ರಿಗೆ ಯಾರಿಗಾದ್ರೂ ಫ್ರೀ ಹೆಲ್ತು ಅಂಥವಕ್ಕೇನಾದರೂ ಹೆಲ್ಪ್ ಮಾಡ್ರೆ ಈ ಜನ ಪಬ್ಲಿಕ್ ಏನಿದೆ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಇವರೆಲ್ಲ ಫ್ರೀ ಟಿಕೆಟ್ ಕೊಡೋದು, ಊರು ಕೆಲವು ಕಡೆ ಕಾರಲ್ಲಿ ಓಡಾಡ್ತಾವ್ರೆ, ಅವ್ರ ಮನೇಲಿ ಅಕ್ಕಿ ತಾಂತವ್ರೆ, ಫ್ರೀ ಅಕ್ಕಿ ತಾಂತವ್ರೆ, ಅದನ್ನ ತಾಂಡೆ ಬೇರೆ ಹೋಟ್ಲರಿಗೆ ಕೊಡ್ತಾವ್ರೆ. ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಇದು ಓಟ್ ತಗೊಳ್ತಕ್ಕಂಥ ಗಿಮಿಕ್ಕಿಗೋಸ್ಕರ ಮಾಡಿರೋದೇ ಹೊರತು ದೇಶದ ಅಭಿವೃದ್ಧಿಗಂತೂ ಖಂಡಿತ ಇಲ್ಲ. ಯಾರೋ ಬಡವ್ರಿಗೆ ಸಹಾಯ ಮಾಡಬೇಕು, ಬೇರೆ ಥರ ಯಾವುದೋ ಬೇಕಾದಷ್ಟು ಸಹಾಯ ಮಾಡೋದಿದೆ. ಆದರೆ ಅಕ್ಕಿ ಕೊಡೋದು, ಫ್ರೀ ಕರೆಂಟ್ ಕೊಡೋದು, ಫ್ರೀ ಬಸ್ಸಲ್ಲಿ ಓಡಾಡೋದು, ಇದೇನಿದು ಸರ್ಕಾರದ ನಡವಳಿಕೆನ? ಸರ್ಕಾರ ನಡೆಸೋ ರೀತಿನ? ಒಬ್ಬ I A S ಅಧಿಕಾರಿಗೆ ಪೂರ್ಣ ಅಧಿಕಾರ ಕೊಟ್ಟಿಲ್ಲ, ಒಬ್ಬ I P S ಅಧಿಕಾರಿಗೆ ಪೂರ್ಣ ಪ್ರಮಾಣದ ಅಧಿಕಾರ ಕೊಟ್ಟಿಲ್ಲ.
ಎಲ್ಲ ಕಂಟ್ರೋಲ್ ಇವ್ರು.
ಅವ್ರ ಅವ್ರು ಅವ್ರಿಗೆ ಪೂರ್ಣ ಪ್ರಮಾಣದ ಅಧಿಕಾರವನ್ನು ಕೊಟ್ಟರೆ ಖಂಡಿತ ಒಂದು ಲೆವೆಲ್ಲಿಗೆ ಸ್ಟೀಮ್ ಲೈನ್ಗೆ ಆಡಳಿತ ನಡೀತೈತೆ. ಎಲ್ಲವನ್ನೂ ಇವರೇ ಕಿತ್ಕೊಳ್ಳೋದು.
ನಿಮ್ಗೆ ಏನ್ ಅನ್ಸುತ್ತೆ ಈಗ ನೀರಿನ ರೇಟ್ ಜಾಸ್ತಿ ಆಗ್ತಿದೆ, ಹಾಲಿನ ರೇಟ್ ಜಾಸ್ತಿ ಆಗ್ತಿದೆ, ಬಸ್ ಟಿಕೆಟ್ ರೇಟ್ ಜಾಸ್ತಿ ಆಗ್ತಿದೆ ಅಂದ್ರೆ ಬೊಕ್ಕಸದಲ್ಲಿ ದುಡ್ಡಿಲ್ಲ ಅಂತಾನೋ, ಸರಿದೂಗ್ಸಕ್ ಆಗ್ತಾ ಇಲ್ಲ ಅನ್ಸುತ್ತಾ? ನಿಮ್ಗೆ ಏನ್ ಅನ್ಸುತ್ತೆ ಜನರಲ್ ಆಗಿ?
ಈಗ ಸರ್ದೂಗ್ಸಕ್ಕಾಗಲ್ಲ, ಅಲ್ಲಿ ಇದ್ರಲ್ವೇ ದುಡ್ಡು, ಅಲ್ಲಿ ಇಲ್ಲಿ ಕಿತ್ತು ಎಳಿತಾರೆ, ಅದು ಅದ್ರ ತೆಗ್ದು ಇಲ್ಲಿಗೆ ಹಾಕ್ತಾರೆ. ಜೊತೆಗೆ ಇವ್ರು ಲೂಟಿನೂ ಹೊಡಿತಾರೆ. ವಾಲ್ಮೀಕಿ ಹಗರಣ ನೋಡಿರಾ, ಬೋವಿ ಹಗರಣ ನೋಡಿರಾ? ಬೇಕಾ ಇವ್ರಿಗೆಲ್ಲವ? ಇವ್ರಿಗೆ ಬೇಕಾ? ಟೋಟಲಿ ಇವ್ರು ಯಾರೂ ಅನುಭವಸ್ಥರಲ್ಲ. ಸಿದ್ದರಾಮ ಅದು ಬೇರೆ ಥರ ಹೇಳ್ಬೇಕಾಗತ್ತೆ. ಡಿ ಸಿ ಎಮ್ಮು ಅವರೇ ಆಗ್ಯಾರೆ, ಚೀಫ್ ಮಿನಿಸ್ಟ್ರು ಅವರೇ ಆಗ್ಯಾರೆ, ಇನ್ನು ಅವ್ರ ಚೇಲಗಳು ಇನ್ನೇನು ಅವರು ಎಲ್ಲ ಅವರೇ ಆಗ್ಯಾರೆ. ಟೋಟಲಿ I A S ಅಧಿಕಾರಿಗೆ, I P S ಅಧಿಕಾರಿಗಳಿಗೆ ಅಧಿಕಾರ ಅಧಿಕಾರವನ್ನು ಪೂರ್ಣ ಪ್ರಮಾಣದಲ್ಲಿ ಕೊಟ್ಟರೆ ಖಂಡಿತ ಈ ರಾಜ್ಯ ಉದ್ಧಾರ ಆಗುತ್ತೆ. ಅವ್ರ ಅಧಿಕಾರನೆಲ್ಲ ಕಿತ್ಕೊಳ್ಳೋದು. ಅಲ್ಲೆಲ್ಲ ಬೆಳಗಾಮಲ್ಲಿ ಗಲಾಟೆ ಆಯಿತು, ಪೊಲೀಸಿಗೆ ಫೋನ್ ಮಾಡೋದು, ಅವ್ನು ಹಿಡ್ಕೊಂಡು ಒಳಗೆ ಹಾಕೋದು. ಇದೇನ್ರಿ ಇದು ನಡವಳಿಕೆನೇ ಅಂದ್ರೆ? ಇದು ಇದು ನಡವಳಿಕೆನೇ? ಇದು ನಡವಳಿಕೆ ಅಲ್ಲ. ದಾರಿ ತಪ್ಪಿಸ್ತಾವ್ರೆ ಸರ್ಕಾರವನ್ನು, ಪೂರ್ಣ ಪ್ರಮಾಣದಲ್ಲಿ ದಾರಿ ತಪ್ಪಿಸ್ತಾವ್ರೆ. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಒಂದು K P S C exam ಸರಿಯಾಗಿ ನಡ್ಸಕ್ ಆಗ್ತಿಲ್ಲ ಇವ್ರ ಕೈಯಲ್ಲಿ.
ಕೆ ಪಿ ಸಿ ಎಲ್ಲ ಅವ್ರು ಯಾರು ಸಬ್ ಇನ್ಸ್ಪೆಕ್ಟರ್ ಎಲ್ಲ ಇದನ್ನ ಎಕ್ಸಾಮೇ ಸರಿಯಾಗಿ ನಡೆಸ್ತಲ್ಲ, ಲೂಟಿ ಹೊಡೆದು ಹೋದ್ರು. ಅದಕ್ಕಿನ್ನ ಬೇಕಾ ಕೆಟ್ಟ ಹೆಸರು ಇವ್ರಿಗೆ? ಒಬ್ಬ ಸಬ್ ಇನ್ಸ್ಪೆಕ್ಟರ್ ನೇರವಾಗಿ ಇದು ಮಾಡೋಕ್ಕಾಗಲ್ಲ. ಬಿ ಬಿ ಎಂ ಪಿ ನೋಡೋಗಿ ಹಗರಣ, ಬಿ ಬಿ ಎಂ ಪಿ ಹಗರಣ ಒಂದ್ಸಾರಿ ಕೈ ಈಚೆ ತೆಗೀರಿ. ಎಲ್ಲ ಎಲ್ಲೆಲ್ಲಿ ಲಿಂಕ್ ಇಟ್ಕೊಂಡು ಎಲ್ಲೆಲ್ಲಿ ವಸೂಲು ಮಾಡ್ತಾವ್ರೆ ಜನ. ಎಲ್ಲ ಅಧಿಕಾರಿಗಳು, ಪ್ರತಿಯೊಬ್ಬ ಇಂಜಿನಿಯರು, ಪ್ರತಿಯೊಬ್ಬ ಇಂಜಿನಿಯರಿಂಗ್ ಚೀಫು, ಕಮಿಷನರ್ಗಳನ್ನೆಲ್ಲ ಅಧಿಕಾರವನ್ನು ಹಿಡ್ಕೊಂಡು ಅಲ್ಲಿಂದ ಇದೆಲ್ಲದಕ್ಕಿಂತ ಒಂದೇ ಒಂದು ಹೇಳ್ಬೇಕು ಅಂತಂದರೆ, ಬಕ್ಕಸ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಇವ್ರ ಅಕೌಂಟಿಗೆ ಮರ್ಜ್ ಮಾಡ್ಕೊಂಬಿಡ್ಬೇಕು. ಎಷ್ಟು ಬೇಕೋ ಅಷ್ಟು ಡ್ರಾ ಮಾಡ್ಕೋಬೇಕು. ಅದೇ ಅದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ರೀ ಏನು ಸಂಪಾದನೆ ಮಾಡ್ಬೇಕಾದ್ರೆ ಮನುಷ್ಯನಿಗೆ ಒಂದು ಸ್ಯಾಚುರೇಷನ್ ಪಾಯಿಂಟ್ ರೀಚ್ ಆದರೆ ಸಾಕು, ಸಫಿಷಿಯೆಂಟ್ ಅದು. ಏನು ದೇಶದಲ್ಲಿರೋರೆಲ್ಲ ಪ್ರಪಂಚನೆಲ್ಲ ಬಳ್ದು ಬಳ್ದು ಹಾಕೊಂಡು ಇವ್ರೇನು ಬರ್ಬೇಕಾದ್ರೆ ಓದ್ಕೊಂಬಂದಿದ್ರ ಇಲ್ಲ ಹೋಗ್ಬೇಕಾದ್ರೆ ಓದ್ಕೊಂಡು ಹೋಗ್ತಾರೆ ರೀ. ಇವ್ರು ಗುಂಡಿಗೆ ಹಾಕ್ಯಂತಾರೆ, ಯಾಕೆ ಬಳ್ದು ಬಳ್ದು ಹಾಕ್ತಾರೆ ಪಬ್ಲಿಕ್ ದುಡ್ಡ? ಇವ್ರಿಗೆ ಮಾನ ಮರ್ಯಾದೆ ಇಲ್ಲ, ಮಾನ ಮರ್ಯಾದೆ ಐತೆ ಅಂದ್ರೆ ಇವ್ರಿಗೆ ಎಲ್ಲ ನನಗೆ ಬೇಕು, ಎಲ್ಲ ನನಗೆ ಬೇಕು.
ಇರೋದೆಲ್ಲ ನಂಗೆ ಬೇಕು.
ಮೂಡಾದಲ್ಲಿ ನೂರ ಅರವತ್ತು ಕೋಟಿ ಪ್ರಾಪರ್ಟಿ ನನಗೆ ಬೇಕು. ಇವರು ಮುಖ್ಯಮಂತ್ರಿಗಳು, ಘನತವೆತ್ತ ಮುಖ್ಯಮಂತ್ರಿಗಳು ಎಲ್ಲರೂ ಅವರೇ ಆಗ್ಯಾರ. Too worst, too much worst.
Okay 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 thank you sir. Sir, ticket rate ಜಾಸ್ತಿ ಆಗಿದೆ, ಏನಂತೀರಿ ಸರ್? Fifteen percent
ಏನೀಗ ಅವ್ರದ್ದೆಲ್ಲ ಹೆಂಗಸರು ಸ್ತ್ರೀಶಕ್ತಿ ಸಮಸ್ಯೆ ಏನಕ್ಕೆ ಬೇಕಾಗಿತ್ತು ಇವ್ರಿಗೆ ಅಲ್ವಾ ಸರ್?
ಹ್ಮ್
ಸೀನಿಯರ್ ಸಿಟಿಸನ್ಗೆ ಕೊಟ್ಬಿಟ್ಟಿದ್ರೆ ಅರವತ್ತು ವರ್ಷ ತುಂಬಿದವ್ರಿಗೆ, ಸ್ಟೂಡೆಂಟ್ಸ್ಗೂ ಕೊಡಲಿ, ಅಂಗವಿಕಲರಿಗೆ ಕೊಡಲಿ, ಇದೆಲ್ಲ ಮಾಡ್ಬೋದಾಗಿತ್ತು.
ಸ್ಟೂಡೆಂಟ್ಸ್ ಕೊಡ್ಬೋದಿತ್ತು.
ಈಗ ಸ್ತ್ರೀ ಶಕ್ತಿ ಯೋಜನೆ ಹೆಂಗಸರಿಗೆ ಫ್ರೀ ಮಾಡಿಬಿಟ್ಟು ಈ ಹೊರೆಗಳೆಲ್ಲ ಜನಗಳ ಮೇಲೆ ಹಾಕ್ತಾ ಇದ್ದಾರೆ.
ಹ್ಮ್ ಅದರಿಂದನೇ ಈಗ ಜಾಸ್ತಿ ಮಾಡಿದ್ದು ಅಂತೀರಿ ನೀವು?
ಅದೇ ತಾನೇ ಸರ್, ಏನು ಆ ಲಾಸ್ ತುಂಬಕ್ಕೆ ಇದಕ್ಕೆ ಈ ಆ ಹೊರೆ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ ಅಷ್ಟೇ, ಜನಸಾಮಾನ್ಯರ ಮೇಲೆ ಅಲ್ವೇ?
ಹ್ಮ್
ಏನು ಸರ್, ಏನಕ್ಕೆ ಬೇಕಾಗಿತ್ತು ಇದೆಲ್ಲ?
ಹ್ಮ್ ಹ್ಮ್
ಇಲ್ಲ, ಎಲ್ಲಿ ಗಂಡಸ್ರಿಗೆ ಆಗಲಿ ಹೆಂಗಸರಿಗೆ ಆಗಲಿ ಎಲ್ರಿಗೂ ಫಿಫ್ಟಿ ಪರ್ಸೆಂಟ್ ಕೊಟ್ಬಿಟ್ಟಿದ್ರೆ ಅರ್ಧಕ್ಕರ್ಧ ಹಣ ಬರ್ತಾ ಇತ್ತು ಕಲೆಕ್ಷನ್.
ಹ್ಮ್ ಹ್ಮ್
ಏನು ಸರ್ ಅಲ್ವೇ?
ಹೌದು. ಹ್ಮ್
ಅದೇ ಅಲ್ಲಿ ಲಾಸ್ಟ್ ಇಲ್ಲಿ ತಗೋತಾರೆ, ಈ ಈ ಹಳ್ಳ ಮತ್ತೆ ಈ ಮಣ್ಣು ತೆಗೆದು ಇಲ್ಲಿ ತುಂಬ್ತಾರೆ, ಈ ಇಲ್ಲಿ ಇಲ್ಲಿ ಆ ಹಳ್ಳ ತೆಗೆದು ಈ ಥರ ಮಾಡ್ತಾರೆ.
ಓಕೆ, ಏನು ಹೇಳ್ತಾ ಇದ್ರಿ ಸರ್?
ಅಲ್ಲಿ ನಾಯಿ ಥರ ನಾವು ಬಂದು ಕೆಲಸ ಮಾಡ್ಕೊ ಬರ್ತೀವಿ.
ಹ್ಮ್
ಅವ್ರಿಗೆ ಮಾತ್ರ, ಲೇಡೀಸ್ಗೆ ಮಾತ್ರ ಫ್ರೀ.
ಹ್ಮ್
ನಮಗೆ ಒಂದು ಸ್ವಲ್ಪ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಅವರು ಹೇಳ್ದಂಗೆ ಒಂದು ಫಿಫ್ಟಿ ಪರ್ಸೆಂಟ್ ನಮಗೆ ಬಸ್ ಚಾರ್ಜಿಗೆ, ಅದೇ ಎಲ್ರಿಗೂ ಸೇರಿನೇ.
ಎಲ್ರಿಗೂ ಸೇರಿಸಿ ಬರೀ ಇಪ್ಪತ್ತು percent K S R T C rate ಕಡಿಮೆ ಮಾಡಿಬಿಟ್ಟಿದ್ರಿ ಕೊರೋನಾ ಪೀರಿಯಡಲ್ಲಿ ಜನಗಳಿಗೆ ಒಂಥರ ಜೀವ ಮತ್ತೆ ಜೀವ ಕೊಡಂಗಾಯ್ತಿತ್ತು.
ಹಾಂ, ಹೌದು ಸರ್.
ಹೆಂಗಸರಲ್ಲಿ ಇರೋ ರೆಗ್ಯುಲರ್ ರೇಟ್ ಮೇಲೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್, ಇನ್ನೂ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಕೊಟ್ಬಿಟ್ಟಿದ್ರೆ ಜನ ಕೊಂಡಾಡ್ತಾ ಇದ್ರು ಸರ್ಕಾರ.
ಕಡಿಮೆ ಮಾಡಂಗ್ ಕಾಣ್ತಿಲ್ಲ, ಎಲ್ಲ ಜಾಸ್ತಿ.
ಯಾರಿಗೆ?
ಅಲ್ಲ, ಇವರು ಕಡಿಮೆ ಮಾಡಂಗ್ ಕಾಣ್ತಿಲ್ಲ ಯಾವ್ದು.
ಮಾಡಲ್ಲ ಸರ್ ಇದು.
ನೀರಿನ ರೇಟ್ ಜಾಸ್ತಿ, ಹಾಲಿನ ರೇಟ್ ಜಾಸ್ತಿ, ಟಿಕೆಟ್ ರೇಟ್ ಜಾಸ್ತಿ.
ಎಲ್ಲ ಎಲ್ಲ ಜಾಸ್ತಿ ಆಯ್ತಲ್ಲ. ಹೌದು, ಹಾ.
ಯಾಕೆ ಜಾಸ್ತಿ ಯಾಕೆ ಜಾಸ್ತಿ ಮಾಡ್ತಾ ಇದಾರೆ ಅಂದ್ರೆ, ಈಗ ಎಲ್ಲಾರ್ಗು ಶ್ರೀಶಕ್ತಿ ಅವ್ರಿಗೆ ಎಲ್ಲಾರ್ಗು ಫ್ರೀ ಫ್ರೀ ಅಂತ ಬಿಟ್ಟಿದ್ದಾರೆ.
ನಾವೇ ನೋಡೋದು.
ಏನ್ ಜಾಸ್ತಿ ಮಾಡ್ತಾವ್ರೆ ಅಂದ್ರೆ ನಮ್ಮ ಅದನ್ನ ಹೊಣೆನ ನಮ್ ತಲೆ ಮೇಲೆ ಹಾಕ್ತಾರೆ, ನಮ್ಮ ಹತ್ರನೇ ಕಿತ್ತಿ ಅವರು ಕೊಡ್ತಾ ಇದಾರೆ. ವೆರಿ ಸಿಂಪಲ್, ಇನ್ನೇನ್ ಮ್ಯಾಟ್ರ್ ಇಲ್ಲ ಸರ್. ಯಾರಿಗೂ ಫ್ರೀ ಬೇಡ ಸರ್. ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ, ಒಳ್ಳೆ ಏನ್ ಹ್ಯಾಂಡಿಕ್ಯಾಪ್ಗಳು ಅಂತವ್ರಿಗೆ ಫ್ರೀ ಬಿಡ್ಲಿ ಸರ್ ಬಸ್ಸು. ಇನ್ಯಾಕೆ ಸರ್ ಫ್ರೀ ಎಲ್ಲಾರ್ಗು? ಯಾಕೆ ಸರ್ ಫ್ರೀ ಮಾಡ್ಬೇಕು ಸರ್? ನಮ್ ನಾವೆಲ್ಲ ಶಕ್ತಿಯಾಗಿದ್ದೀವಿ, ನಾವೆಲ್ಲ ದುಡ್ಕೊಂಡ್ ತಿಂತಾ ಇದೀವಿ. ಹೆಣ್ಮಕ್ಳು ಫ್ರೀ ಅಂತಾರೆ, ಅವ್ರಿಗೆಲ್ಲ ಶಕ್ತಿ ಇಲ್ವಾ ಸರ್? ಅವರು ದುಡ್ಕೊಂಡ್ ತಿನ್ಲಿ, ಅವರು ಕೊಡ್ಲಿ ಬಿಡಿ ಸರ್ ಟಿಕೆಟ್ ಇದನ್ನ.
ಮನೇಲಿ ಮರ್ಯಾದೆ ಕೊಡಲ್ಲ ನಮಗೆ ಅವರು ಕಷ್ಟ ದುಡಿತಾರೆ, ಏನು ಕೊಡಲ್ಲ ಮನೇಲಿ.
ಯಾಕೆ ಸರ್ ಮೂರು ಕಾಸು ಬೆಲೆ ಇಲ್ಲ ಸರ್? ಗೋರ್ಮೆಂಟು ಮಾಡ್ತಾರೋ ಫಸ್ಟ್ ಆಫ್ ಆಲ್ ಆಗಿ ಫ್ರೀ ಅಂತ ಬಿಡ್ತಾರೋ ತಪ್ಪು. ಫಸ್ಟ್ ಆಫ್ ಆಲ್ ಆಗಿ ನೋಡಿ ಸರ್, ವಿದ್ಯಾರ್ಥಿಗಳಿಗೆ, ಬಡ ಕುಟುಂಬದವ್ರಿಗೆ ಅಂಥವ್ರು ಫ್ರೀ ಬಿಡ್ಲಿ ಸರ್. ಅವ್ರಿಗೊಂದು ಒಂದು ಕಾರ್ಡ್ ಅಂತ ಮಾಡಿ ಅವ್ರಿಗೊಂದು ಕೊಡ್ಲಿ. ಅಂದ್ರೆ ಎಲ್ಲರಿಗೂ ಅಲ್ಲ, ತೀರಾ ಕಡು ಬಡವರು, ವಿದ್ಯಾರ್ಥಿಗಳು, ಆಗದೆ ಇರೋಂಥವ್ರು ಅಂಥವ್ರಿಗೆ ಕೊಡ್ಲಿ ಫ್ರೀನ. ಅಂತ ಬಿಟ್ಟು ಎಲ್ಲರಿಗೂ ಮಹಿಳೆ ಶ್ರೀಶಕ್ತಿ ಮಹಿಳೆಯರಿಗೆ ಫ್ರೀ ಫ್ರೀ ಅಂದ್ಬಿಟ್ರೆ ಅವ್ರು ಫ್ರೀ ಫ್ರೀ ಅಂತಾನೆ ಕುಣ್ಕೊಂಡ್ ಕುಣ್ಕೊಂಡು ಹಿಂಗ್ ಓಡಾಯ್ತಾ ಇರ್ತಾರೆ. ಯಾವುದು ಇಲ್ಲ ಪ್ರಯೋಜನ. ಏನ್ ಪ್ರಯೋಜನ ಮಾಡ್ತಾ ಇದ್ದೀರಾ?
ದುಡ್ಕೊಂಡು ಮನೆ ನಾವು ಕೆಲಸ ಮಾಡ್ತೀವಿ, ಅವ್ರಿಗೆ ಫ್ರೀ ಆಗುತ್ತೆ.
ಆ ಸರ್, ನನಗೆ ಐನೂರು ರೂಪಾಯಿ ಕೂಲಿ ಸರ್ ಒಂದಿನಕ್ಕೆ.
ನಾವು ಬಸ್ಸಲ್ಲಿ ಕಾಸು
ಇವಾಗ ನಾನು ಬಸ್ಸಲ್ಲಿ ಬಂದು ಏನೋ ಕೆಲ್ಸದ ಮೇಲೆ ಬಂದಿದ್ದೀನಿ, ಮುನ್ನೂರು ರೂಪಾಯಿ ಖರ್ಚಾಗಿದೆ, ನನ್ಗೆ ಯಾರು ಕೊಡ್ತಾರೆ? ಇವಾಗ ಟ್ಯಾ ಅದು ಮಹಿಳೆಯರಿಗೆ ಫ್ರೀ ಅಂತ ಮಾಡಿದ್ದಾರೆ, ಟಿಕೆಟ್ ನಮ್ಮ ರೇಟ್ ಜಾಸ್ತಿ. ಫಸ್ಟು ಲೇಡಿ ಲೇಡೀಸು ಕೈ ಹಾಕಿದ್ರೆ ಬಸ್ಸು ಡ್ರೈವರು ಕಂಡಕ್ಟರ್ ನಿಲ್ಸೋರು.
ಬಡಾವಣೆ ನಾವು ಹೋಗ್ಬೇಕು
ಇವಾಗ ನಾವು ಕೈ ಹಾಕಿದ್ರೆ ಟಕ್ ಅಂತ ಬಸ್ ನಿಲ್ಲಿಸ್ತಾರೆ. ಏನ್ ಕೇಳಿ, ನಮ್ಮಿಂದ ವರಮಾನ ಇದೆ, ಅದಕ್ಕೆ ನಿಲ್ಲಿಸ್ತಾ ಇದ್ದಾರೆ ಅಷ್ಟೇ. ವೆರಿ ಸಿಂಪಲ್. ಫ್ರೀ ಯಾರಿಗೂ ಬೇಡ ಸರ್. ನಾವ್ ಹೇಳ್ತಾ ಇರೋದು ಏನ್ ಗೊತ್ತಾ, ಸ್ತ್ರೀ ಶಕ್ತಿ ಅನ್ನೋದು ಯಾವುದು ಬೇಡ. ಕಡು ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ ಒಂದ್ ಮಾಡ್ಲಿ ಸಾಕು. ಒಂದ್ ಸರ್ವೆ ಮಾಡ್ಲಿ ಬಿಡಿ ಸರ್, ಅದ್ ಮಾಡ್ಲಿ. ಬೇಡ ಬೇಡ ಸರ್, ಸ್ಟಾಪೇ ಮಾಡ್ಲಿ, ಇವಾಗ್ಲೇ ಸ್ಟಾಪ್ ಮಾಡ್ಲಿ.
ಎಲ್ಲ ಪರಿಶ್ರಮ ಮಾಡಬೇಕು ಸರ್,
ಯಾರೇನೋ ಶ್ರೀ ಶಕ್ತಿಯವರು ಯಾರೇನೋ ಇಲ್ಲ ಅಂತಲ್ಲ ಸರ್, ಎಲ್ಲ ಕೂಲಿ ಮಾಡ್ತಾ ಇದಾರೆ, ಚೆನ್ನಾಗಿ ತಿಂತಾ ಇದಾರೆ, ಅವ್ರು ಚೆನ್ನಾಗಿದ್ದಾರೆ. ಅದ್ ಏನ್ ಮಾಡ್ಬೇಕು ಅದನ್ನ ಅದನ್ನ ಮಾಡ್ಬೇಕು.
ಕೂಲಿ ಮಾಡೋದು
ಈಗ ಅವ್ರಿಗೆ ಏನ್ ಮಾಡ್ತಾರೆ, ಫ್ರೀ ಅಂತ ಬಿಡ್ತಾರೆ, ನಮ್ ತಲೆ ಮೇಲೆ ಹೊರೆ ಹಾಕ್ತಾರೆ, ಗಂಡಸ್ರ ಮೇಲೆ ಹೊರೆ ಹಾಕ್ತಾರೆ. ಗಂಡಸ್ರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇರೋದು ಇಪ್ಪತ್ತೆಂಟು ರೂಪಾಯಿ ಮೂವತ್ತು ರೂಪಾಯಿ ಮಾಡ್ತಾರೆ. ಈಗ ಇನ್ನು ಐದನೇ ತಾರೀಕೆ ಏನ್ ಮಾಡ್ಬೇಕಾಗ?
ಈಗಲೇ ಜಾಸ್ತಿ ಮಾಡಿದ್ದಾರೆ,
ಮಾಡಿದಾರೆ ಸರ್, ಇನ್ನು ಐದನೇ ತಾರೀಕು ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ, ಐದನೇ ತಾರೀಕಿಂದ ಜಾರಿ ಜಾಸ್ತಿ ಆಗುತ್ತೆ.
ಇನ್ನೂ ಜಾಸ್ತಿ ಆಯಿತು. ನಾವು ಎಲ್ಲಿಂದ ಹೋಗ್.
Okay sir, thank you.